ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ದಿನ ನಾನೆಲ್ಲ ಕೆಲಸ ಮುಗಿಸ್ಕೊಂಡು, ನಮ್ಮ ಮನೆಯವ್ರು ಕೂಡ ಮನೇಲೇ ಇದ್ದರು. ಹಾಗಾಗಿ ಎಲ್ಲನೂ ಕೆಲಸ ಬೇಗನೆ ಮುಗಿಸ್ಕೊಂಡು ಪೂಜೆನೂ ಮಾಡಿಕೊಂಡು ನನ್ನ ಮಗಳ ಜೊತೆ ಕೂತಿದ್ದೆ. School bag, bottle, tiffin box, ಅಂಕ್ಲಿಪಿ ಈ ರೀತಿ ಎಲ್ಲನೂ ತೊಟ್ಟಲು ಶಾಸ್ತ್ರದೊಳಗೆ ಕೊಟ್ಬಿಟ್ಟಿರ್ತಾರೆ ತವ್ರ ಮನೆಯವರು. ಎಲ್ಲ ಕೂಡ ಎತ್ತಿಟ್ಟಿದ್ದೆ, ಇವಾಗ ತೆಗ್ದಿದ್ದೀನಿ. ಯಾಕಂದರೆ ಅವಳನ್ನ ಡೇ ಕೇರಿಗೆ ಹಾಕಬೇಕು ಅಂತ ಡಿಸೈಡ್ ಮಾಡಿ ಅವಳಿಗೆಲ್ಲನೂ ತೋರಿಸಿ, ಇದು ಬಂಗಾರಿ ಅಮ್ಮ ಕೊಟ್ಟಿದ್ದು ಅಂತ ಎಲ್ಲ ಹೇಳಿಬಿಟ್ಟು ತೋರಿಸ್ತಾ ಇದ್ದೆ.
ಮಾಡಿದ್ದೀವಿ.
ಪೆನ್ಸಿಲು, ಎರೇಸರು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದೆ. ಇವಾಗ ಅವಳು ಎಲ್ಲನೂ ಅಬ್ಸರ್ವ್ ಮಾಡತ್ತಾಳ, ಕಲಿಯಾಕತ್ತಾಳ. ಹಾಗಾಗಿ ನಾನು ಆಕಿಗೀಗ ಸ್ಕೂಲಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಡೇ ಕೇರ್ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ, ಮನೆ ಹತ್ರದಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಅಲ್ಲಿಗೆ ಹಾಕಬೇಕು ಅಂತ ಡಿಸೈಡ್ ಮಾಡಿ ಅವಳಿಗೂ ಕೂಡ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಅವಳು ಸ್ಕೂಲ್ ಅಂದ ತಕ್ಷಣ ಖುಷಿಪಟ್ಟು ಹೋಗ್ತೀನಿ ಅಂತ ಇದ್ದಾಳೆ. ಹಾಗಾಗಿ ಎಲ್ಲನೂ ತೆಗೆದ್ಬಿಟ್ಟು ಹಾಗೆ ಡಿ ಮಾರ್ಟಿಗೆ ಹೋಗಬೇಕಾಗಿತ್ತು. ಒಂದು ಸ್ವಲ್ಪ ಡಿ ಮಾರ್ಟಿಗೆ ಹೋಗಿ, ಅಂದರೆ ನಮ್ಮ ತಮ್ಮನೂ ಕೂಡ ಇವಾಗ ಇಲ್ಲೇ ಬಂದಿದ್ದಾನೆ ಬೆಂಗಳೂರಿಗೆ ಜಾಬ್ ಮಾಡೋಕ್ಕೆ ಅಂತ. ಹಾಗಾಗಿ ಅವನು ರೂಮ್ ಮಾಡಿದ್ದಾನೆ. ಅವನಿಗೆ ಏನೇನು ಬೇಕಾಗಿತ್ತು ಕಿರಾಣಿ ಅದನ್ನೆಲ್ಲ ತೊಗೊಂಡು ಬರೋಕ್ಕಂತ ಡಿ ಮಾರ್ಟಿಗೆ ಹೋಗಿದ್ವಿ. ಅವರು ಫ್ರೆಂಡ್ಸ್ ಅದೆಲ್ಲ ಕೂಡಿದಾರೆ. ಹಾಗಾಗಿ ಅವರಿಗೂ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ತೊಗೊಂಡು ಬಂದು, ನನ್ನ ಹಸ್ಬೆಂಡ್ ಇವತ್ತು ಮನೆಯಲ್ಲೇ ಇರೋದ್ರಿಂದ ಮಗಳ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಅವಳಿಗೂ ಒಂದು ಸ್ವಲ್ಪ ಆಟ ಆಡಿಸ್ಬೇಕು ಅಂತಂದು ಇವತ್ತು ಪಾರ್ಕಿಗೆ ಕರ್ಕೊಂಡೋಗಿದ್ರು. ಒಂದು ವಾರದಾಗ ಒಮ್ಮೆ ಆದರೂ ಪಾರ್ಕಿಗೆ ಕರ್ಕೊಂಡು ಬರ್ತೀವಿ ನನ್ನ ಮಗಳನ್ನ. ಹಂಗೆ ಈ ಪಾರ್ಕಿಗೂ ಕೂಡ ಕರ್ಕೊಂಡು ಬಂದಿದ್ವಿ. ಅವಳು ಜಾಸ್ತಿ ಯಾವುದು ಜಾರು ಬಂಡಿ ಮತ್ತು ದಡಮ್ ದುಡ್ಕಿ, ಜೋಕಾಲಿ ಇದನ್ನ ಎಲ್ಲ ಜಾಸ್ತಿ ಇಷ್ಟಪಟ್ಟು ಆಟ ಆಡ್ತಾಳೆ. ಅಲ್ಲಿ ಮಕ್ಕಳಿಗೆ ಎಲ್ಲರ ಜೊತೆ ಮಕ್ಕಳ ಜೊತೆ ಬಿಟ್ವಿ ಅಂತಂದ್ರೆ ಆಟ ಆಡ್ತಾವೆ ಮಕ್ಕಳು. ಹಾಗಾಗಿ ನಾನು ಇವಾಗ ಇವಾಗ ಅವಳಿಗೆ ಡೇ ಕೇರಿಗೆ ಹಾಕಬೇಕು ಅಂತ ಡಿಸೈಡ್ ಮಾಡಿ ಹಾಕ್ತಾ ಇರೋದು. ಅವಳು ಎಲ್ಲರ ಜೊತೆನೂ ಹೊಂದ್ಕೊತಾಳೆ, ಹಂಗೆ ಆಟನೂ ಆಡ್ತಾಳೆ. ಅವಳಿಗೆ ಎದ್ರಲ್ಲಿ ಇಂಟ್ರೆಸ್ಟ್ ಐತಿ ಏನು ಅಂತ ಇನ್ಮೇಲೆ ನಾವು ಎಲ್ಲನೂ ಹೇಳ್ಕೊಡತ್ತವ ಅಂತಂದ್ರೆ ಅವರಿಗೆ ಇದು ಹಿಂಗಿರಬೇಕು ಹಂಗಿರ್ಬೇಕು ಅಂತೆಲ್ಲ ಇವಾಗಿನ ಮಕ್ಕಳಿಗೆ ಹೇಳ್ಕೊಡ್ಬೇಕಂತ ಏನಿಲ್ಲ, ನೋಡಿಬಿಟ್ಟೆ ಕಲ್ತು ಬಿಡ್ತಾವೆ. ಹಂಗೆ ನನ್ನ ಮಗಳು ಕೂಡ ಅಷ್ಟೇ, ಎಲ್ಲರನ್ನೂ ನೋಡಿಬಿಟ್ಟು ಹಂಗೆ ಕಲಿತು ಆಟ ಆಡ್ತೀನಿ ಅಂತಂದು ಎಲ್ಲನೂ ಆಟ ಆಡ್ತಾಯಿದ್ಲು ಎಲ್ಲ ಮಕ್ಳ ಜೊತೆನೇ ಕೂಡಿ. ಅವ್ರ ಪಪ್ಪನೂ ಆಟ ಆಡಿಸ್ತಾ ಇದ್ದರು. ಟೈಮ್ ಎಷ್ಟು ಬೇಗ ಹೋಯ್ತಂತಲೇ ಗೊತ್ತಾಗಲಿಲ್ಲ. ನನ್ನ ಮಗಳು ಇಷ್ಟು ಸ್ಕೂಲಿಗೆ ಹೋಗುವಷ್ಟು ದೊಡ್ಡವಳಾದ್ಲ ಅಂತ ನನ್ನ ನನಗೆ ಆಶ್ಚರ್ಯ ಆಕತಿ. ಯಾಕಂತಂದ್ರೆ ಎಲ್ಲನೂ ತಿಳ್ಕೊಳ್ಳಾಕತ್ತಾಳ, ಎಲ್ಲನೂ ಆಟ ಆಡತ್ತಾಳ. ಹಂಗೆ ನಮ್ಗೆ ಇನ್ನೂ ಜಾಸ್ತಿನೂ ಖುಷಿ ಆಗತೈತಿ, ಅಷ್ಟೇ ರೆಸ್ಪಾನ್ಸಿಬಿಲಿಟಿನೂ ಜಾಸ್ತಿ ಆಗತೈತಿ ಅಂತಲೇ ಹೇಳ್ತೀನಿ. ಟೈಮ್ ಎಷ್ಟು ಜಲ್ದಿ ಜಲ್ದಿ ಹೋಯ್ತಂತನೂ ಗೊತ್ತಾಗಲಿಲ್ಲ, ಇಷ್ಟು ಜಲ್ದಿ ನನ್ನ ಮಗಳು ದೊಡ್ಡಕ್ಕಾದ್ಲ ಅಂತಂದು. ಹಂಗೆ ಅವಳು ಆಟ ಆಡತ್ತಿದ್ಲಲ್ಲ, ಹಿಂಗೆ ಈ ರೀತಿ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಕೊಡೋದ್ರಿಂದ ಮಕ್ಳಿಗೂ ಹಸುವು ಜಾಸ್ತಿ ಆಕತಿ. ಹಂಗೆ ಮಕ್ಳ ಜೊತೆ ಬೆರೆಯೋಕೆ ಅದೆಲ್ಲ ಟೈಮು ನಾವು ಕೂಡ ಅವ್ರ ಜೊತೆ ಟೈಮ್ ಕೊಟ್ಟಂಗೂ ಆಕತಿ, ನಾವು ಆಟ ಆಡಿಸ್ದಂಗೆ ಆಕತಿ, ಅವ್ರ ಜೊತೆ ನಮಗೂ ಕೂಡ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಇನ್ನು ಮಕ್ಕಳ ಜೊತೆ ನಾವು ಮಕ್ಕಳಾಗಿದ್ವಿ ಅಂತಂದ್ರೆ ಪೂರ್ತಿ ಅವ್ರಂಗನ ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಂತಲೇ ಹೇಳ್ತೀನಿ. ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳ ಜೊತೆ ನಾವು ಬರ್ಕೊಳಕ್ಕೆ, ನಾವು ಅವ್ರನ್ನ ಆಟ ಆಡ್ಸೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಕತಿ ಅಂತ ಹೇಳ್ತೀನಿ. ಯಾಕಂದ್ರೆ ಅವರಿಗೆ ತಿಳುವಳಿಕೆ ಜಾಸ್ತಿ ಬರತ್ತಿರ್ತೈತಿ.
ಬೆಳೀತಾ ಬೆಳೀತಾ ತಿಳುವಳಿಕೆ ಜಾಸ್ತಿ ಆಗೋದ್ರಿಂದ ಅವ್ರ ಜೊತೆ ನಾವು ಹೆಂಗೆ ಬೆರ್ಕೋತೀವಿ, ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿನೇ ಬೆಳೀತಾರೆ ಅಂತ ಹೇಳ್ತೀನಿ. ಮನೆಗೆ ಕರ್ಕೊಂಡು ಬಂದು ಆಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಫಿಲ್ಮ್ ನೋಡೋಕೆ ಹೋಗಿದ್ವಿ. ಕಾಂತಾರ ಚಾಪ್ಟರ್ ಒನ್ನು ಫುಲ್ ಮಸ್ತ್ ಐತಿ ಫಿಲ್ಮು. ನನಗಂತೂ ಇನ್ನೊಮ್ಮೆ ನೋಡಬೇಕು ಅಂತ ಅನ್ಸಾತೈತಿ ಈ ಫಿಲ್ಮ್ನ. ಇನ್ನೊಮ್ಮೆ ಹೋಗಬೇಕು ಅಂತ ಅಂದ್ಕೊಂಡಿವಿ, ಯಾವಾಗಾಗುತ್ತೋ ಗೊತ್ತಿಲ್ಲ. ಬಟ್ ಫುಲ್ ಅಂದ್ರೆ ಫುಲ್ ರಶ್ ಇತ್ತು ಅವತ್ತು ಸಂಡೇ ದಿನ. ಫಿಲ್ಮ್ ನೋಡ್ತಾನೆ ನಾವು ಕೂಡ ಅಲ್ಲೇ ಕಳೆದೋದ್ವಿ. ಇನ್ನೊಮ್ಮೆ ಚಾಪ್ಟರ್ ಟೂ ಯಾವಾಗ ಬರುತ್ತೋ ಅಂತ ಕಾಯತ್ತೀನಿ, ಯಾಕಂದ್ರೆ ನಂದು ಇದು ಪರ್ಸ್ನಲ್ ಒಪಿನಿಯನು. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ ಕಾಂತಾರ. ಬರೀ ಕಾಂತಾರ ಬಂದಿತ್ತಲ್ಲ ಅವಾಗೂ ಮಸ್ತಿತ್ತು, ಇವಾಗೂ ಕೂಡ ಅಷ್ಟು ಭರ್ಜರಿ ಆಗೈತಿ ಫಿಲ್ಮು. ನನಗಂತೂ ಸಖತ್ ಇಷ್ಟ ಆಯಿತು ಫಿಲ್ಮು. ಅದನ್ನು ಫಿಲ್ಮ್ ನೋಡಿಕೊಂಡು ನಮ್ಮ ತಮ್ಮನ ರೂಮ್ ಹತ್ರನೇ ಆಂಜನೇಯನ ಗುಡಿ ಇತ್ತು, ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಬರಾಕತ್ತಿದ್ವಿ. ಮನೆಗೆ ಬರ್ಬೇಕಾದ್ರನ ಪೆಟ್ರೋಲ್ ಖಾಲಿ ಆಗಿಬಿಟ್ಟಿತ್ತು ಬೈಕ್ ಒಳಗೆ. ಪೆಟ್ರೋಲ್ ಹಾಕಿಸ್ಕೊಂಡು ಏರ್ ಕೂಡ ಕಡಿಮೆ ಆಗಿತ್ತು, ಏರ್ನ ಹಾಕಿಸ್ಕೊಂಡು ಮನೆಗೆ ಬರಾಕತ್ತಿದ್ವಿ. ಅಷ್ಟರೊಳಗೆ ನಮ್ಮ ಯಜಮಾನ್ರು ಇವತ್ತು ಅಡುಗೆ ಏನು ಮಾಡಬೇಡ, ಹೊರಗೆ ಹೋಗೋಣ ಊಟಕ್ಕೆ ಅಂತಂದಿದ್ರು. ಹಾಗಾಗಿ ಹೊರಗಡೆನೇ ನಾನ್ ವೆಜ್ ಊಟಕ್ಕಂತ ಹೋಗಿದ್ವಿ. ಅಮರಾವತಿ ಹೋಟೆಲ್ಗೆ ಹೋಗಿದ್ವಿ ಜಿಗಣಿ ರೋಡಲ್ಲಿ. ಅಲ್ಲಿ ಮೆನು ತೊಗೊಂಡಾದ್ಮೇಲೆ ಅದರಲ್ಲಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತಂದು ಬರೆದಿತ್ತು. ಅಟ್ರ್ಯಾಕ್ಟ್ ಮಾಡಿಬಿಡುತ್ತೆ ಆ ಮೆನು ಪೇಜ್, ಫಸ್ಟ್ ಪೇಜು. ಆಮೇಲೆ ಅದನ್ನ ನೋಡಿಕೊಂಡು ಮೆನುದೊಳಗೆಲ್ಲ ಲಿಸ್ಟ್ ನೋಡಿಕೊಂಡು ಏನೇನು ಬೇಕು ಅದನ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ನಾನು ಫಸ್ಟು ಒಂದು ಎರಡು ಆಮ್ಲೆಟ್ ಹೇಳಿದೆ. ಅದಾದಮೇಲೆ ಅಂದರೆ ಮಳೆ ಒಂದು ಬರಾತಿತ್ತು, ತಿನ್ಬೇಕು ಅನ್ಸಾತಿತ್ತು ಏನಾದರೂ ಒಂದು, ಅದರಲ್ಲಿ ಎಗ್ ತಿನ್ಬೇಕಂತ ಅನ್ಸುತ್ತೆ ಮಳೆ ಬರತ್ತಂದ್ರೆ ನಂಗೆ. ಹಾಗಾಗಿ ಆಮ್ಲೆಟ್ಟು ಫಸ್ಟ್ ಆರ್ಡ್ರ್ ಮಾಡಿದ್ವಿ. ಆಮೇಲೆ ನಮ್ಮ ಯಜಮಾನ್ರು ನೋಡಾತಿದ್ರು ಮೆನುನ ನೋಡಿಕೊಂಡು ಏನಾರ ಆರ್ಡ್ರ್ ಮಾಡೋಣ ಅಂತಂದು. ಅವರು ಚಿಕನ್ ಲಾಲಿಪಾಪ್ ಆರ್ಡ್ರ್ ಮಾಡೋಣ ಅಂತಂದರು. ಆಮೇಲೆ ಚಿಕನ್ ಲಾಲಿಪಾಪು, ನಾನು ಆಮ್ಲೆಟ್ ಆರ್ಡ್ರ್ ಮಾಡಿದ್ನಲ್ಲ ಆಮ್ಲೆಟ್ ಕೂಡ ಬಂದಿತ್ತು. ಹಾಗೆ ತಿಂದ್ಕೊಂಡು ಚಿಕನ್ ಲಾಲಿಪಾಪು ಮತ್ತು ತಂದೂರಿ ರೊಟ್ಟಿ ಮಟನ್ ಗ್ರೇವಿ ಆರ್ಡ್ರ್ ಮಾಡಿದ್ವಿ. ಅದನ್ನು ಕೂಡ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಡೈಲಿ ಮನೆಯಲ್ಲೇ ಮಾಡ್ಕೊಂಡು ಮನೆಯಲ್ಲೇ ಊಟ ಮಾಡ್ತಿದ್ವಿ. ಯಾವಾಗಾದರೂ ವರ್ಷದಲ್ಲಿ ಒಂದು ಎರಡು ಸತಿ ಅಷ್ಟೇ ಹೊರಗಡೆ ಊಟಕ್ಕೆ ಬರೋದು. ಅದ್ರಾಗೂ ಇವತ್ತು ನಮ್ಮ ಮನೆಯವರು ಹೊರಗಡೆನೇ ಊಟ ಮಾಡೋಣ ಅಂತಂದಿದ್ರು, ಹಾಗಾಗಿ ಹೊರಗಡೆ ಹೋದ್ವಿ. ನನಗೂ ಅಷ್ಟೊಂದು ಹೊರಗಡೆ ತಿನ್ನೋದು ರೂಢಿ ಇಲ್ಲ, ಬಟ್ ಹೊರಗಡೆ ಹೋಗಿ ಊಟ ಮಾಡೋಣ ಅಂತಂದಾಗ ಖುಷಿ ಆಗುತ್ತೆ. ಯಾಕಂದ್ರೆ ಮನ್ಯಾಗ ಮಾಡಿ ಮಾಡಿ ಬೇಜಾರು ಆಗಿರುತ್ತೆ, ನಮ್ಮ ಕೈ ರುಚಿ ನಾವೇ ತಿಂದು ತಿಂದು ಬೇಜಾರಾಗಿರುತ್ತೆ. ಹಾಗಾಗಿ ಇವತ್ತು ಹೊರಗಡೆನೇ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. Thank you for watching.